वो साइड जाओ।
यार, आवाज मत करो।
ಬೇಗ ಮಾಡಿ, ಏನು ಮಾಡಿ ಸರ್, ನೀವು ನನಗೆ ನ್ಯಾಯ ಕೊಡೋಕೆ ಇಲ್ಲೇ ಕೂಡ್ತಾರೆ. ನಿಮ್ಗೇನು ನನಗೇನು ಇದು ಮಾಡಿದ್ರೆ ಮಾಡ್ತಾರೆ. ಅದು ನನಗೆ ನ್ಯಾಯ ಸಿಗುತ್ತೆ, ನಾ ಹೇಳಲ್ಲ ಸರ್. ನಾ ಇಲ್ಲಿ ನನ್ನ ಹೆಣಾರ ಹೋಗ್ಬೇಕಿದ್ರೆ ನನಗೆ ನ್ಯಾಯ ಸಿಗ್ಬೇಕು. ಇಂಥ ಅಪವಾದ ಹೊತ್ಕೊಂಡು ಬದುಕಲಿಕ್ಕೆ ನನಗೆ ಆಗ್ತಾ ಇಲ್ಲ ಸರ್. ಯಾಕಂದ್ರೆ ಇನ್ಕ್ವೈರಿ ರಿಪೋರ್ಟ್ ಬಂದು 3 ತಿಂಗಳಾಯ್ತು ಸರ್. ಈಗ ಯಾ CO madam ಅವರು ಏನು ಜರೂರತೆ ನಿಮ್ಗೆ ನಿಮ್ಮ ಅಧಿಕಾರದಾಗ ಅದ, ತಾವು ಆ್ಯಕ್ಷನ್ ತೊಗೊಂಡ್ರೆ ನನಗೆ ನ್ಯಾಯ ಸಿಗ್ತದೆ. ಇಲ್ಲಾಂದ್ರೆ ಹೋಗಿ ಸಾಯಲಕ್ಕೆ ಅಂತೇಳಿ ನಿಮ್ಮ ಮನುಷ್ಯನಾಗಿದ್ದರೆ ಸಾಯಲಕ್ಕೆ ಬಿಡ್ರಿ, ನನಗೇನು ಇದಿಲ್ಲ. ಇದೇ ನಾನು ನಿಮ್ಗೆ ರಿಕ್ವೆಸ್ಟ್ದಾಗ ಬರ್ದೂ ಕೊಟ್ಟಿದ್ದೀನಿ. ದಯಮಾಡಿ ನಂಗೆ ನ್ಯಾಯ ಕೊಡ್ರಿ, ಅಂದ್ರೆ ನನ್ನ ಮಕ್ಕಳಿಗೆ ಅನಾಥ ಮಾಡಬೇಡ್ರಿ, ನಾನು ರೋಡ್ ಮೇಲೆ ಕೂಡ್ತೀನಿ ಅಂತೇಳಿ ಬರ್ದು ಕೊಟ್ಟಿದ್ದೀನಿ. ಮತ್ತು ಭೀ ನಾ ಏನಾರ ನಿಮ್ಮ ಮೇಲೆ ತಪ್ಪು ಮಾಡಿದ್ರೆ ನಂಗೆ ಕ್ಷಮಿಸ್ರಿ. ಆದ್ರೆ ನನ್ನ ಮೇಲೆ ಕರುಣೆ, ನನ್ನ ಮಕ್ಕಳ ಮೇಲೆ ಕರುಣೆ ತೋರಿಸಿ ನಂಗೆ ನ್ಯಾಯ ಕೊಡ್ರಿ ಸರ್. ಇದು 3 ತಿಂಗಳಾಗಿದೆ ಸರ್ ಎನ್ಕ್ವೈರಿ ರಿಪೋರ್ಟ್ ಬಂದು. 3 ತಿಂಗಳದಾಗ ಇವತ್ತಿನ ತನಕ ನನಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋದು ಸರ್? ಅಸಲು ದಯಮಾಡಿ ಆದಷ್ಟು ಜಲ್ದಿ ನನಗೆ ನ್ಯಾಯ ಕೊಡ್ತೀರಂತ ಭರವಸೆ ಮಾಡಿಕೊಡ್ರಿ. ಇದು ನೀವು ಇವತ್ತು ಕೊಟ್ಟರೆ ಇವತ್ತು ಹೇಳ್ತೇನೆ ನಾನು, ನಾಳೆ ಕೊಟ್ಟರೆ ನಾಳೆ ಹೇಳ್ತೇನೆ, ಒಂದು ತಿಂಗಳು ಬಾದ್ ಕೊಟ್ಟರು ನಾನು ಹೆಣರೇ ಹೇಳ್ತೇನೆ ನನಗೆ, ಅದಕ್ಕೇನಿದಿಲ್ಲ. ಹಾಂ ಸರ್, ಅದ ಸರ್, ಏನು ಮಾಡೋಕ್ಕಾಗ್ತದೆ ಸರ್? ಜ್ಞಾನಿಗಳು ಹರ ಮನುಷ್ಯ ಯಾವ ಏನು ಮಾಡೋಕ್ಕಾಗ್ತದೆ?
ಸರ್, ಇದು ಸಾಯಂಕಾಲ ಸರ್ ಈಗ ನಿನ್ನೆಲಿಂದ ಊಟ ಇಲ್ಲ, ಇವತ್ತು ಭೀ ಊಟ ಇಲ್ಲ. ಮತ್ತು ಅದಕ್ಕೆ ಶುಗರ್, BP patient ಅಲ್ಲ ಅವರು. ಮತ್ತು ಸುಮ್ಮನೆ ಏನರ ಏರುಪೇರು ಆ ಥರ.
ಟೈಮ್ ಟೈಮಿಗೆ ಚಕ್ಕರ್ ಹೊಂಟದ ಸರ್, ಸುಸ್ತಾಗಲ್ಲ ಸರ್.
ಹಾಂ, ಡಾಕ್ಟರ್ಸ್ ಇನ್ನೂ ಬಂದು ಇದು ಮಾಡಿಲ್ಲ.
ಡಾಕ್ಟರ್ ಭೀ ಇಲ್ಲ, ಇದು ಇಲ್ಲ ಸರ್.
ಹಾಂ, ಅದಕ್ಕೆ ಮತ್ತೆ ಏನರ ಸುಮ್ಮನೆ ಹೆಚ್ಚು ಕಮ್ಮಿ.
ನೀವು ಮೇಡಮ್ ಅವರು ಏನದ ಮಾತಾಡ್ಕೊಳತ್ತೀರ ಅಂತ ಗೊತ್ತಾಯ್ತು.
ಮತ್ತು ಡಾಕ್ಟ್ರಿಗೆ ಯಾಕೆ ಕರ್ಸ್ಲತ್ತೀರಿ?
ಹಾಂ ಸರ್.
ಡಾಕ್ಟ್ರ್ ಮತ್ತು ಅವ್ರಿಗೆ ಯಾಕೆ ತಕ್ಲೀಫ್ ಕೊಡೋದು?
ಇಲ್ಲ, ಮತ್ತೆ ಏನರ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ಸುಮ್ಮನೆ ಇದಾಯ್ತು ಅಂಬ.
ಹಾಂ, ಆಯಿತು, ನ್ಯಾಯ ಸಿಗಲ್ದಾಗಂದ್ರೆ ಹೆಣ ಹೋಗಲ್ದಾಗ ಸುಮ್ಮನೆ ಆ ಡಾಕ್ಟ್ರುಗಳಿಗೆ ಅವ್ರಿಗೆ ಯಾಕೆ ತಕ್ಲೀಫ್ ಕೊಡೋರಿ?
ಈಗ ನಿನ್ನಿಲ್ಲಿಂದ ಊಟ ಇಲ್ಲ ಈಗ, ಮತ್ತೆ ಇವತ್ತು ಈಗ ಮಧ್ಯಾಹ್ನ ಆಗ್ಯದ ಊಟ.
ಊಟ ಇಲ್ಲ, ನೀರಿಲ್ಲ, ಏನಿಲ್ಲ, ಟೋಟಲೇ ಬಂದ್.
ಹಾಂ, ಅದ್ರ ಕಡೆ ಮತ್ತೆ ಸುಮ್ಮನೆ ಯಾಕೆ ಮೇಡಮ್ ಅವ್ರಿಗೆ ಮಾತಾಡಿ ಈಗ ಕರ್ಸ್ಬೋದಲ್ಲ.
ಸರ್, ಅದು ಹಲ್ಲೆ ಮಾಡಿದ ಫೋಟೋ ವಿಡಿಯೋ ನೋಡಿರಿ ನೀವು?
ಮೇಡಮ್ ಅವ್ರಿಗೆ ಮಾತಾಡಿ ಕರೆಸ್ರಿ.
ಯಾಕಂದ್ರೆ ಭಾಳ ಸೀರಿಯಸ್ ಅದ ಸರ್,
ಈಗ ಊಟ ತಳಸ್ಕೊಲ್ರಿ, ಏಜ್ ಬಿ ಇಲ್ಲ ಅದು. ಈಗ ಉಪವಾಸ ಇರೋದು ಏಜ್ ಬಿ ಇಲ್ಲ. ಸುಮ್ಮನೆ ಏನರ ಹೆಚ್ಚು ಕಮ್ಮಿ ಆಯ್ತು ಮತ್ತೆ ಪ್ರಾಬ್ಲಮ್ ಆಯ್ತು. ಇವತ್ತು ಅವ್ರು ನಾಳೆ ನಿಮ್ಮ ಮೇಲೆ ಭೀ ಆಗ್ಬೋದು ಸರ್, ಅದೇ ರೀತಿ ನಿಮ್ಮ ಮೇಲೆ ಭೀ ಆಗ್ಬೋದು. ಆಗಲ್ಲ ಅಂತ ಏನು ಗ್ಯಾರಂಟಿ ಇದೆ? ಹೇಳ್ತಾರಲ್ಲ ಪ್ರಾಬ್ಲಮ್ ನಿಮ್ಮಲ್ಲಿ ಬರ್ಬೇಕು. ಡೈರೆಕ್ಟ್ ಆ ರೀತಿ ಹಮ್ಲ ಮಾಡಿದ್ರೆ ಹೆಂಗೆ ಸರ್?
ಸರ್ಕಾರಿ ಕೆಲಸಕ್ಕೆ ಅಡೆತಡೆ ಮಾಡ್ಯಾರ ಅಂತ ಅದು ಹೊರಗಿನವ್ರಿಗೆ ಕಂಪ್ನಿ ಕೇಸ್ ಹಾಕಿದ್ರು.
ಹಾಂ,
ಈಗ ಲೈಂಗಿಕ ಕಿರುಕುಳ ಕೊಡ್ಲತ್ತಾರ ಅಂತಂದು ಅವ್ರ ಮೇಲೆ ಆರೋಪ ಮಾಡತ್ತಾರ. ಈ ಥರ ಮಾಡಿದ್ರೆ ಹೆಂಗೆ ಸರ್?
ಅದಕ್ಕೆ ಮೇಡಮ್ ಅವ್ರಿಗೆ ಮಾತಾಡಿ ಕರೆಸ್ರಿ.
3 ತಿಂಗಳಾಯ್ತು ಇನ್ಕ್ವೈರಿ ಬಂದ್ರು, ಮತ್ತು ಅವ್ರಿಗೆ ಏನು ಇನ್ಕ್ವೈರಿ ಇದೇ ಕೊಟ್ಟಿಲ್ಲ.
ಕರ್ಸಿ ಸುಮ್ಮನೆ ಇದಾಗೋದು ಬೇಡ ಮೊದಲು.
ಇಲ್ಲಿ ಬರ.
ಇವತ್ತು ಭೇಟಿ ಕೊಟ್ಟಿರಲ್ಲ, ಅದ್ರ ಬಗ್ಗೆ ಹೇಳಿ.
ಅದೇ ಮಾಳಗೆಯವ್ರು ಏನು ಉಪವಾಸ ಧರಣಿ ಕೊಟ್ಟಿದ್ದಾರೆ, ಅವ್ರದ್ದೊಂದು ಏನು ಬೇಡಿಕೆ ಇದೆ, ಅದ್ರ ಬಗ್ಗೆ ನಾ ಇವತ್ತು ನಮ್ಮ CO madam, ನಮ್ಮ ಮೇಲಧಿಕಾರಿಗಳ ಜೊತೆ ಡಿಸ್ಕಸ್ ಮಾಡಿ ಇವತ್ತು ಸಾಯಂಕಾಲವರೆಗೆ ಅದಕ್ಕೆ ಏನು ಇದು ಮಾಡಿಸ್ಬೇಕು ಮಾಡ್ಕೊಡ್ತೀವಿ.
ಸರ್, ಏನು ಕಾರಣದಿಂದ ಅವರು ಉಪವಾಸ ಸತ್ಯಾಗ್ರಹನ ಮಾಡ್ತಾ ಇದ್ದಾರೆ ಸರ್?
ಅವ್ರು ಹೇಳಿದಾರಲ್ಲ, ಒಂದು ಅವ್ರ ಮೇಲೆ ಕಿರುಕುಳ ಕೊಟ್ಟಿದ್ರು, ಅದು ರಿಪೋರ್ಟ್ನಾಗ ಕಿರುಕುಳ ಕೊಟ್ಟಿಲ್ಲ ಅಂತ ಸಾಬೀತಾಗಿದೆ.
ಸರ್, ತನಿಖಾ ವರದಿ ಅಂತ ತಾವು ಪಾಸ್ ಕಮಿಟಿಯನ್ನು ರಚನೆ ಮಾಡಿದ್ರಿ.
ಹೌದು,
ಆ ರಚನೆ ವರದಿ ಏನಾಯಿತು ಸರ್? ಏನು ರಚನೆ ವರದಿ ಬಂತಾ ಅಥವಾ ಇಲ್ಲ ಇಲ್ವಾ ಸರ್?
ಬಂದಿದೆ ಬಂದಿದೆ ರಚನೆ ವರದಿ ಬಂದಿದೆ.
ಯಾವಾಗ ಬಂತು, ಏನು ಬಂತು ಅಂತ ತಮ್ಮ ಕಡೆಯಿಂದ?
ಈಗ ಆ ಡೇಟೆಲ್ಲ ಅಲ್ಲಿ ಇರ್ತದೆ, ಅವ್ರ ಹತ್ರ ಒಂದು ಕಾಪಿ ಇದೆ, ಕೊಡ್ತಾರೆ ಅವ್ರು. ಈಗ ನಾ ಅದು ಏನಿದೆ ಬಗೆಹರಿಸ್ತೀನಿ ಅಂತ ಈಗ ಅಷ್ಟೇ ಹೇಳ್ತಾರೆ.
ಇಲ್ಲ
ಅವ್ರಿಗೆ ರಿಕ್ವೆಸ್ಟ್ ಮಾಡ್ಲಾಕ ಬಂದಿದೆ, ಈ ಥರ ಮಾಡಿ ನಿಮ್ಮ ಹೆಲ್ತ್ ಎಲ್ಲ ಏರ್ಪೇರ್ ಆಗ್ತದೆ, ಈಗ ನಮಗೆ ಬೇಕಾದ್ರೆ ಒಂದು ಒಳ್ಳೆ ಸಿಬ್ಬಂದಿ ಇದ್ರಿ, ಹಿಂಗಾಗಿ ಇದು ಮಾಡಿಬಿಟ್ರಿ ಅಂತ ರಿಕ್ವೆಸ್ಟ್ ಮಾಡಿ ಅವ್ರದ್ದು ಏನು ಬೇಡಿಕೆ ಇದೆ ನಾ ಕೂತ್ಕೊಂಡು ಬಗ್ಗೆ ಸಡನ್ ಡಿಸಿಷನ್ಸ್ ಎಲ್ಲ ತೊಗೊಳಕ್ಕೆ ಬರಲ್ಲ.
ಸರ್, ದಿಢೀರ್ನೆ ಬಂದು ಇವತ್ತು ತಾವು ಇಲ್ಲಿ 3 ತಿಂಗಳಿಂದ ಅವರು ಸತತವಾಗಿ ತಮಗೆ ಮನವಿ ಕೊಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅವರು ಕೊಟ್ಟಿದ್ದಾರೆ, ಈಗ ಅವ್ರು ಬೇರೆಯವ್ರು ಏನು ಯಾರಿಗೆ ತೆಗಿ ಅಂತಂದ್ರೆ ಅವರು ಕೊಡ್ಲತ್ತಾರಲ್ಲ, ಅದ್ರ ಬಗ್ಗೆದಾಗ ಏನಂತ ಹೇಳ್ತೀರಿ ನೀವು?
ಅದಕ್ಕೆ ಯಾವುದೇ ಸರ್, ಅದೇ ಏನು
ನಾನೇ ನಿಮ್ಗೆ ಕೇಳ್ತಾ ಇದ್ದೀನಿ.
ಸರ್, ಒಂದು ಮೇಲಧಿಕಾರಿ ಮೇಲೆ ಒಂದು ಕರ್ಮಚಾರಿ ಈ ಥರ ಅತ್ಯಾಚಾರ ಮಾಡ್ತಾಳೆ ಅಂದರೆ ಅದು ಎಷ್ಟರ
ಸತ್ಯ ಸತ್ಯತೆ ಏನಿದೆ ಸರ್?
ಅದು ನನಗೆ
ಮಟ್ಟಿಗೆ ಚೆನ್ನಾಗಿರುತ್ತೆ?
ಅದೇ ಸತ್ಯ ಸತ್ಯತೆ ವರದಿ ಏನು ಬಂದಿದೆ ತಮ್ಮ ಹಂತದಲ್ಲಿದೆ ಅಂತ ವರದಿ ಅವರು ಹೇಳ್ತಾ ಇದ್ದಾರೆ.
ಹೌದು,
ಅದು ವರದಿ ಏನು ಬಂದಿದೆ ಅಂತ ಒಂದು ಸ್ವಲ್ಪ ಸ್ಪಷ್ಟೀಕರಣವಾಗಿ ಹೇಳಿದ್ರೆ ಸರಿ ಇರ್ತದೆ.
ಅದನ್ನು ನಿಮ್ಗೆ ಡಿಟೇಲಾಗಿ ನೋಡ್ಕೊಂಡು ನಾನು ಹೇಳ್ತೀನಿ ನಿಮಗೆ. ಅದು ಏನಿದೆ ಇವ್ರಿಗೆ ನ್ಯಾಯ ಸಿಗಂಗೆ ನಾನು ಮಾಡ್ಕೊಡ್ತೀನಿ, ನಿಮ್ಮ ಮೂಲಕ ಅಷ್ಟೇ ಹೇಳೋದು.
ಸರ್, 3 ತಿಂಗಳು ಆಯಿತು ಕಳೆದ, ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಇನ್ನು ಎಷ್ಟು ತಾಸು, ಎಷ್ಟು ದಿವಸ ಬೇಕು ಸರ್ ಅವ್ರಿಗೆ ನ್ಯಾಯ ಸಿಗಕ್ಕೆ?
ತಾಸು ದಿವಸ ನಿಮ್ಗೆ ಹೇಳಕ್ಕೆ ಬರ್ತದೆ.
ಇಲ್ಲ, 3 ತಿಂಗಳಾಯ್ತಲ್ಲ ಸರ್, ಅದು ಏನು ಸಮಸ್ಯೆ ಏನಾಗಿದೆ?
ಇಲ್ಲ, ಆಗಿಲ್ಲ.
ಒಂದು ಡಿ ಗ್ರೂಪ್ ನೌಕರರು ಈ ರೀತಿ ಒಂದು ಕರ್ಮಚಾರಿ ಮೇಲೆ ಈ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಹೌದು,
ಅದಕ್ಕೆ ಮತ್ತು ಕಾಣದ ಕೈಗಳು ಒಂದಿಷ್ಟಿದೆ ಅವು ಅಂತ ಅವು ಹೇಳ್ತಾ ಇದ್ದಾರೆ.
ಹೌದು.
ಏನು ಸರ್ ಅದಂತ ಅದಕ್ಕೊಂದು ಸ್ಪಷ್ಟೀಕರಣ ಕೊಟ್ಟಬೇಕು
ಅದ್ರ ಬಗ್ಗೆ ಏನಾದ್ರು ಡೀಟೇಲ್ ನಿಮಗೆ ಮಾಹಿತಿ ಕೊಡ್ತೀನಿ ನಾನು. ಸಾಯಂಕಾಲವರೆಗೆ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೇನೆ.
ಸರ್, ಇವತ್ತು ಅವ್ರಿಗಾಗಿದೆ, ನಾಳೆ ನಿಮ್ಮೆಲ್ಲಗೂ ಆಗ್ಬೋದು ಆ ಥರ.
ಹಾಂ, ಗುರುತು ಗುರುತು ನಮಗೆ.
ಹಾಂ,
ಅಂದ್ರೂ ಯಾಕೆ ಅಡ್ಮಿನಿಸ್ಟ್ರೇಷನ್ ಸುಮ್ಮನಿದೆ ಸರ್? ಅಲ್ಲಿರುವಂಥ ಅಡ್ಮಿನಿಸ್ಟ್ರೇಷನ್ ಯಾಕೆ ಮೌನ ಕಾಯ್ತಾ ಇದೆ ಅಂತ?
ಇಲ್ಲ, ಯಾವುದು ಡಿಸಿಷನ್ಸ್ ನಾನು ಒಬ್ಬನೇ ಯಾಕೆ ತೊಗೊಳಕ್ಕೆ ಬರಲ್ಲ. ಸ್ವಲ್ಪ ಒಂದು ಕಮಿಟಿ ಮಾಡಿ ಎಲ್ಲ ಡಿಸ್ಕಸ್ ಮಾಡಿ ತೊಗೊಳಕ್ಕೆ.
ಅಲ್ಲಿರುವಂಥ MS ಅವ್ರಿಗೆ ಮಾತಾಡಿದ್ರೆ ಅವರು ಸಹ ಆರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಎಲ್ಲದಕ್ಕೂ ತಮ್ಮ ಕಡೆಯನ್ನ ಬಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೇನು ಹುದ್ದೆ ಇಲ್ವೋ ಅಥವಾ ಅವ್ರಿಗೇನಾದ್ರು ಪವರ್ ಅಟರ್ನಿ ಏನಾದರೂ ನೀವು ಕೊಟ್ಟಿದ್ರು ಇಲ್ವೋ, ಅವ್ರಿಗೇನಾದರೂ ಪವರ್ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಅದು ಏನಿದೆ ನಾನು ಅವ್ರ ಜೊತೆನೂ ಸಮಾಲೋಚನೆ ಮಾಡಿ ಡಿಸ್ಕಸ್ ಮಾಡಿ.
ಮೊನ್ನೆ ಬಾಳೆಯವ್ರಿಗೆ ಕೇಳಿದ್ರೆ ಬಾಳೆಯವ್ರು ಹೇಳ್ತಾರೆ, ಏನೇ ಹೇಳಿದ್ರೆ ಡೈರೆಕ್ಟ್ ಅವ್ರು ಶೆಟ್ಕರ್ ಸರ್ ಅವ್ರಿಗೆ ಕೇಳ್ಕೊಳ್ಳಿ, ಅವ್ರಿಗೆ ಇದು ಮಾಡ್ತಾರೆ ಅಂತ ಹೇಳ್ತಾರೆ.
ಇಲ್ಲ, ಈಗ ಹಾಸ್ಪಿಟಲ್ದು ಉಸ್ತುವಾರಿ ಎಲ್ಲ ಅವರೇ ವಹಿಸ್ತಾರೆ. ಅವ್ರು ಮೆಡಿಕಲ್ ವೈದ್ಯಕೀಯ ಅಧೀಕ್ಷಕರು ಇದ್ದಾರೆ.
ಅವರು ಅವ್ರ ಅಂಡರ್ನಾಗೆ ಕೆಲಸ ಮಾಡ್ತಿರ್ಬೇಕಲ್ಲ ಸರ್.
ಹೌದು,
ಸರ್, ಸಮಿತಿ ಎಷ್ಟು ಜನರ ಸಮಿತಿ ಇತ್ತು ಸರ್ ಇದಕ್ಕೆ? ಪಾಶ್ ಕಮಿಟಿಗೆ 5 ಜನ.
5 ಜನ
5 ಜನರಲ್ಲಿ ಎಷ್ಟು ಜನ ಹೊರಗಡೆಯಿಂದ, ಎಷ್ಟು ಜನ ಯಾರ್ಯಾರಿದ್ರು ಸರ್ ಈ ಕಮಿಟಿಯಲ್ಲಿ?
12 ಜನ.
ಯಾರ್ಯಾರಿದ್ರು ಸರ್?
ನಮ್ಮ ಸಿಬ್ಬಂದಿ ಪೊಲೀಸ್ ಕಾಪಿ ಕೊಡ್ತೀನಿ ಅಂತ ಹೇಳಿದೆ. ಈಗ ನೀವು ಹಂಗೆ ಬಾಯಾಟ್ ಕೇಳಿದ್ರೆ ನಾ ಏನಂತ,
ಇಲ್ಲ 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 ಸರ್, ಯಾರು ಇಲ್ಲ ಇಲ್ಲ ಸರ್, ಯಾರ್ಯಾರು ಇದ್ರು ಅಂತ ಮೌಖಿಕವಾಗಿ ಹೇಳಿದ್ರೆ ಸರಿ ಇತ್ತು ಸರ್.
ನಮ್ಮದು ಡಿಪಾರ್ಟ್ಮೆಂಟ್ದವ್ರು ಮುಖ್ಯಸ್ಥರು ಇರ್ತಾರೆ, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಇರ್ತಾರೆ, ಲಾಯರ್ ಇರ್ತಾರೆ, ವೈದ್ಯಕೀಯ ಅಧೀಕ್ಷಕರು ಇರ್ತಾರೆ.
ಇಬ್ರು ಜನರನ್ನ ಸಮೀಕ್ಷೆದಲ್ಲಿ ಆಗಿರೋದ ಸರ್ ಈ ವರದಿ ಅಥವಾ ಏನು?
ಹಾಂ, ಇಬ್ಬರು ಜನರಲ್ಲಿ ಕೂಡಿಸಿ ಮಾಡಿದಿಂದಿದೆ.
ಯಾಕಂದ್ರೆ ಅಲ್ಲಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ, ಅವರನ್ನ ಕರೆಸಿರ್ಲಿಲ್ಲ, ಬರೀ ಇವರನ್ನ ಕರೆಸಿ ಸಮಿತಿ ಬೇಕಂತ ಮಾಡಿದ್ದಾರೆ, ಶೆಟ್ಕರ್ ಅವ್ರು ಮಾಡಿರೋದು ಇದು ಕುತಂತ್ರ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಆ ಸಮಿತಿನಲ್ಲಿ ನಾನು ಇಲ್ಲೇ ಇಲ್ಲ, ಅವರೇ ಮಾಡಿ ಹೇಳ್ತಾರೆ.
ಇಲ್ಲ, ಅವ್ರು ಹೇಳ್ತಾ ಇರೋ ಮಾತುಗಳು ಈ ರೀತಿ ಬರ್ತಾ ಇದೆ ಅಂತ
ಮೇಲಧಿಕಾರಿ ಇದ್ಮೇಲೆ ಯಾರೋ ಆರೋಪ ಮಾಡ್ಬೋದು, ಅದಕ್ಕೇನು ಇದು ಇದೆ.
ತಂದ್ರೆ ಸಮಿತಿಯಲ್ಲಿ ಅವರು ಇಬ್ಬರನ್ನು ಸಮೀಕ್ಷೆಯಲ್ಲಿ ಇಟ್ಕೊಂಡೇ ಇದು ಕಮಿಟಿ ರಚನೆ ಮಾಡಿ ವರದಿ ರೆಡಿ ಆಗಿದೆ ಅಂತ ಸರ್.
ಹೌದು,
ಸರ್, ನಿನ್ನೆ BJP ಅವರು ಪ್ರೊಟೆಸ್ಟ್ ಮಾಡಿದ್ರು, 24 ತಾಸು ಕರೆಂಟ್ ಇದ್ದಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹಾಂ ಹಾಂ, ಕರೆಂಟ್ 20 ನಿಮಿಷ ಅಷ್ಟೇ ಹೋಗಿತ್ತು. ಅವ್ರು 24 ತಾಸು ಅನ್ನೋದು ಅದು ರಾಜಕೀಯ ಇದ್ರದ್ದಿದೆ. ಈಗ ದೊಡ್ಡವ್ರ ಬಗ್ಗೆದಾಗ ನಾ ಮಾತಾಡ್ಲಿಕ್ಕಾಗಲ್ಲ. ಬಟ್ ಅಲ್ಲಿ ಯಾವುದೂ ಆ ಥರ ಸಮಸ್ಯೆ ಆಗಿಲ್ಲ. ನಮ್ಮ ಎಲೆಕ್ಟ್ರಿಷಿಯನ್ ನಮ್ಮ ಜೊತೆಲೇ ಇದ್ದಾರೆ, ಎಲ್ಲರೂ ಇದ್ದಾರೆ. ಈಗ ಅದು ಪರ್ಪಸ್ಲಿ ಮಾಡಿಂದಿದೆ, ಒಂದು ರಾಜಕೀಯ ದ್ವೇಷದಿಂದ ಮಾಡಿಂದಿದ್ದಾರೆ ಅಷ್ಟೇ.
ಅಂದ್ರೆ
ಅದಕ್ಕೆ ನಾವೇನೇ ವೈಯಕ್ತಿಕವಾಗಿದೆ ಅದು. ಅದಕ್ಕೆ BRIMS ಒಂದು ಟಾರ್ಗೆಟ್ ಮಾಡಿ ಮಾಡಿದ್ದಾರೆ. 24 ಗಂಟೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹತ್ರ ಜನ್ರೇಟರ್ ಬ್ಯಾಕಿಂಗ್ ಇದೆ, ಟ್ರಿಪ್ ಆಗಿತ್ತು ಅಂತ ಹೇಳ್ತಾ ಇದ್ದೀವಿ. ಮೊದಲು 2 ದಿವಸ 2 ತಾಸು ಅಂದರು, ಆಮೇಲೆ 24 ಗಂಟೆ ಅಂದರು, ಆಮೇಲೆ 2 ದಿವಸ ಅಂದರು. ಈಗ ಅವ್ರು
ತೊಂದರೆ ಪ್ರತಿಭಟನೆ ರಾಜಕೀಯ ಉದ್ದೇಶಕ್ಕಾಗಿ ಇದನ್ನು ಇನ್ನೇನು ಪ್ರತಿಭಟನೆ ಮಾಡಿದ್ರು
ಈಗ ನಾ ರಾಜಕೀಯ ಅಂತ ನಾನು ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆಗಿ ನಾ ಇವರು ಅವರು ಅಂತ ನಾ ಹೇಳಕ್ಕೆ ಬರಲ್ಲ.
ಸರ್. ತಾವೇ ಹೇಳ್ತೀರಿ
ಬಟ್ ಅದು ಉದ್ದೇಶ ಬೇರೆ ಇದೆ ಅಷ್ಟೇ.
ಉದ್ದೇಶ ಬೇರೆ ಅಂತಂದ್ರೆ ಅದೊಂದು
ಉದ್ದೇಶ ಬೇರೆ. ಹಾಂ, BRIMS ಹೆಸರು ಕೆಡಬೇಕು, ಇದು ಉದ್ದೇಶ.
ಅಂದ್ರೆ ವ್ಯವಸ್ಥೆನ ಆ ರೀತಿ ಆಗ್ತಾ ಇದೆಯಲ್ಲ ಸರ್.
ಸರ್ ಇದರಲ್ಲಿ ಎಲ್ಲೋ ಒಂದ್ ಕಡೆ
ವ್ಯವಸ್ಥೆ ತಪ್ಪು.
BRIMS को टारगेट है क्या सरकार को टारगेट है?
अब वो मैं कैसा बोल सकता हूँ?
सर,
आपको मालूम है, मेरे वो से क्या
नहीं नहीं नहीं, व्यक्तिगत राजनीति है तो क्या BRIMS को टारगेट है, क्या सरकार को टारगेट कर रहे हैं?
सरकार को ही कर रहे होंगे, जो कर रहे हो ऐसा लग रहा।
सर
सरकार के तरफ से तो दोनों मंत्री साहब तो हमारे को जो भी सपोर्ट होना सब कर रहे हैं। अब उनके हिसाब से सब कुछ ठीक चल रहा है। फिर भी अब वो इशू बनाना चाहते हैं तो उसको हम, मैं गवर्नमेंट एम्प्लॉय, उसमें कुछ ज़्यादा बोल नहीं सकता।